ನಮ್ಮ ಜಿಲ್ಲಾ ಪೊಲೀಸ್ ಕಂಟ್ರೋಲ್ ರೂಮ್ ಹಾಗೂ ನಮ್ಮ ಇಲಾಖೆಯ ವಿವಿಧ ಅಧಿಕಾರಿಗಳಿಗೆ ಒಂದೆರಡು ಮೊಬೈಲ್ ನಂಬರಿಂದ ಪದೇ ಪದೇ ಕರೆಗಳು ಬಂದು, ಆ ಕಡೆಯಿಂದ ಮಾತನಾಡ್ತಿದ್ದ ವ್ಯಕ್ತಿ, ನಾನು ಗೋಕಾಕ್ M L A Jarkiholi ಇದ್ದೀನಿ, ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ನಾನು ಹೇಳೋದನ್ನು ಕೇಳ್ತಾರೆ, ನೀವು ನನ್ನ ಮಾತು ಕೇಳಲಿಲ್ಲ ಅಂದರೆ ನಿಮ್ಮ transfer, S P transfer, I G transfer ಎಲ್ಲರದು ಮಾಡಿಸ್ತೀನಿ, ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀರಿ, ಈ ರೀತಿಯಾಗಿ ಪದೇ ಪದೇ ಮಾತಾಡ್ತಾ ಇದ್ದರಿಂದ ಇದರ ಹಿನ್ನೆಲೆಯನ್ನು ವಿಚಾರ ಮಾಡಲಿಕ್ಕೆ ನಮ್ಮ ಗೋಕಾಕ್ ಪೊಲೀಸರಿಗೆ ಹೇಳಿದಾಗ, ಈಗಾಗಲೇ ಈ ವ್ಯಕ್ತಿಯ ತಾಯಿಯ ಮೇಲೆ ಅವರ ಸಂಬಂಧಿಕರು ಒಂದು ದೂರನ್ನು ಕೊಟ್ಟಿದ್ರು ಹಿಂದಿನ ದಿನ. ಅದರ ವಿಚಾರಣೆಗೋಸ್ಕರ ತ- ಮಹಿಳೆಯನ್ನ ಪೊಲೀಸ್ ಠಾಣೆಗೆ ಕರೆಯಲು ನೋಟಿಸ್ ಕೊಟ್ಟಿದ್ದರಿಂದಾಗಿ ಈ ವ್ಯಕ್ತಿ ಈ ರೀತಿ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಗೊತ್ತಾಯಿತು. ತದನಂತರ ಆ ವ್ಯಕ್ತಿಯನ್ನ ನಮ್ಮ ಪೊಲೀಸ್ ಠಾಣೆಗೆ ಬರಲು ಹೇಳಿದಾಗ, ಈ ಅರ್ಜಿ ವಿಚಾರಣೆಗೆ ತನ್ನ ತಾಯಿಯನ್ನ ಕರೆದುಕೊಂಡು ಬರಲು ಹೇಳಿದಾಗ, ನಾನು ಯಾಕೆ ಬರಬೇಕು, ನಾನು ಇಲ್ಲಿದ್ದೀನಿ, ನನ್ನ ಬೇಕಿದ್ರೆ ಬಂದು ಇಲ್ಲೇ ನಂದು ಹೇಳಿಕೆಯನ್ನು ತೆಗೆದುಕೊಂಡು ಅಂತ ಹೇಳಿದಾಗ, ನಮ್ಮ ಪೊಲೀಸರು ಆ ಸ್ಥಳಕ್ಕೆ ಹೋದಾಗ ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾನೆ. ಆ ಪ್ರಕಾರವಾಗಿ ನಮ್ಮ ಪೊಲೀಸರು ಆ ವ್ಯಕ್ತಿಯ ಮೇಲೆ, ಒಬ್ಬ ಕರ್ತವ್ಯನಿರತ ಅಧಿಕಾರಿಯ ಮೇಲೆ ಹಲ್ಲೆ ಮಾಡಿರೋ ಕುರಿತು ವಿಚಾರವಾಗಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ತನಗೆ ಸಂಬಂಧಪಟ್ಟದಲ್ಲದವರ ಹೆಸರುಗಳನ್ನು ಕೂಡ ಇವನು ಬಳಸಿಕೊಂಡು ಬೇರೆ ಬೇರೆಯವರಿಗೆ ಹೆದರಿಕೆ ಹಾಕ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಇವರ ಮೇಲೆ ಮತ್ತೊಂದು ಇಂಪರ್ಸನೇಷನ್ ಕೇಸನ್ನು ಕೂಡ ನಾವು ದಾಖಲು ಮಾಡಿಕೊಂಡು ಇವನ್ನ ಕಾನೂನು ಪ್ರಕಾರ ಬಂಧಿಸಿ ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ. ಮುಂದಿನ ತನಿಖೆ ನಡೀತಾ ಇದೆ.
ಏನ್ ಸರ್ ಆರೋಪಿ ಹಿನ್ನೆಲೆ ಸರ್?
ಯಾರ್ಯಾರ ಹೆಸರು ಬಳಕೆ ಮಾಡ್ಕೊಂಡಿದ್ದು ಸರ್ ಇವ?
ಆರೋಪಿ ಹಿನ್ನೆಲೆ ಏನು?
ಆರೋಪಿ ಹೆಸರು ಸುನೀಲ್ ದಾಸರ್ ಅಂತ ಹೇಳಿ, ಮೂಲತಃ ಅರಭಾವಿ ಇವನು. ಇವನು ಈ ಮುಂಚೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಗೂ ಕೂಡ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಕಂಟೆಸ್ಟ್ ಮಾಡಿದ್ರು.
ಬಟ್ ಈ ರೀತಿ ಪದೇ ಪದೇ ಆ, ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವನ ಮೇಲೆ ಕಾನೂನು ಕ್ರಮವನ್ನು ನಮ್ಮ ಪೊಲೀಸರು ತೆಗೆದುಕೊಂಡಿದ್ದಾರೆ.
ಯಾರ್ಯಾರ ಹೆಸರು ಬಳಕೆ ಮಾಡ್ಕೊಂಡು sir M L A?
M L A, district minister, ಮತ್ತು ಸಿ ಎಂ ಅವ್ರ ಹೆಸರು, ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಕುಟುಂಬದವ್ರ ಹೆಸರು, ಎಂ ಪಿ ಅವ್ರ ಹೆಸರು, ಈ ಎಲ್ಲ ಹೆಸರುಗಳನ್ನ ಬಳಕೆ ಮಾಡಿ
ಅಂದ್ರೆ ಈ ಆ, ಇದೇ ರೀತಿ ಮ- ಹಿಂದೆನೂ ಮಾಡಿರ್ಬೋದೇನು ಸರ್?
ಹಿಂದೆ ಮಾಡಿರೋ ಸಾಧ್ಯತೆಗಳು ಇದ್ದಾವೆ. ಬಹುಶಃ ಜನರು ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಕೊಟ್ಟಿರ್ಲಿಕ್ಕಿಲ್ಲ. ತಮ್ಮ ಮೂಲಕ ನಾನು ಜನರಿಗೆ ಎಚ್ಚರಿಕೆ ನೀಡಲಿಕ್ಕೆ ಬಯಸೋದೇನಪ್ಪ ಅಂತಂದ್ರೆ, ಈ ರೀತಿ ಹಲವಾರು ಜನರು ಬೇರೆ ಬೇರೆ ಹೆಸರು ಹೇಳ್ಕೊಂಡು ತಮಗೆ ಹೆದರ್ಸ್ತಾ ಇರ್ಬೋದು ಅಥವಾ ತಮ್ಮಿಂದ ಎಕ್ಸ್ಟಾರ್ಷನ್ ಕೂಡ ಮಾಡ್ತಾ ಇರ್ಬೋದು. ಅದಕ್ಕೆ ಜನರು ಯಾವುದೇ ಕಾರಣಕ್ಕೂ ಹೆದರಿಕೆ ಪಡದೆ ಅವರು ತಮ್ಮ ಹತ್ರ ಇರ್ತಕ್ಕಂಥ ಪೊಲೀಸ್ ಠಾಣೆಗೆ ತಲುಪಿ ಆ ಈ ರೀತಿ ಯಾರು ಬೇರೆಯವ್ರ ಹೆಸರಲ್ಲಿ ಹೆದರಿಸ್ತಾರೋ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾರೆ.